ಸಾಹೇಬ್ರ, ಇವ್ರ ನೋಡ್ರಿ ಶರೀಫ್ ಸಾಹೇಬ್ರ.
ಯಾರಿವ?
ಇವ್ರ.
ಶರೀಫ್ ಸಾಹೇಬ್ರಂದ್ರ ನೀವನ
ಹಾಗಂತ ಕರಿತಾರಿಯಪ್ಪ ಸಾಹೇಬ್ರು.
ಕರಿತಾರು.
ಹಾ,
ಹಂಗಾದ್ರ ತಾಯಿ ಮುಗಿನ್ಯಾಗ ನನ್ನ ತುಡುಗು ಮಾಡಿ ಕೇರಿಂದ ಎಲ್ಲೋ ಕಲಾಲ್ ಬರ್ಸಾಪನ ಅಂಗಡಿಯಾಗ 3 ರೂಪಾಯಿ ಗೊತ್ತಿಟ್ಟು ಸರಾಯಿ ಕುಡ್ದೈತೆ ಅಂತ ಹೌದನ?
ಹೌದು, ಕರೆ ಮಾಡಿ.
ಯಾರು ಹೇಳ್ಯಾರ ಸಾಹೇಬ್ರ?
ಹೇ ಹೇಳಲಿ ಹೇಳಲಿ ಚೆನ್ನಾಗಿ ಹೇಳಿ.
ಸಾಹೇಬ್ರ, ನಾ ಬಾಯ್ ಬಿಡಿಸ್ತೀನಿ ನೋಡ್ರಿ, ಹೆಂಗ್ ಬಿಡಿಸ್ತೀನಿ ಸಾಹೇಬ್ರ.
ಹಾ,
ಇದನ್ ಕಲಾಲ್ ಪರ್ಸಪ್ಪನ ಅಂಗಡಿಯಾಗ ಒತ್ತಿ ಇಟ್ಟಿದ್ದು ಕರೇನೋ ಸುಳ್ರಿ?
ಇಟ್ಟಿವಲ್ಲ ಒತ್ತಿ
ಹಾ,
3 ರೂಪಾಯಿ ಕೊತ್ತಿ ಇಟ್ಟಲ್ಲ
ಇಟ್ಟಿವಲ್ಲ
ನೋಡ್ರಿ, ರಿಟರ್ನ್ ಕೇಳಿಲ್ಲ.
ಏ ಸಾರ್ ವಿಚಾರ ಹೇಳ್ತಾನೆ ಪಾಪ ಅವ.
ಅಲ್ಲೋ ತಾಯಿ ಮುಗಿನ್ಯಾಗಿನ ಮುಗುನಂತ ತುಡುಗು ಮಾಡ್ತೀರಿ,
ಸಾಹೇಬ್ರ. ತುಡುಗು ಮಾಡೇನಿ ಅಂತ ಯಾರು ಹೇಳ್ಯಾರ ನಿಮ್ಗ?
ಮತ್ತ ಅಲ್ಲಿ ಪೂಜಾರಿ ಕೀಲಿ ಹಾಕೊಂಡು ಹೋಗ್ಯಾನು, ತಾಯಿ ಬಂದ ನಿನಗ ದಾನ ಕೊಟ್ಟಳನ?
ಅದ ನಿಮಗ್ ನಾನ್ ತುಡುಗು ಮಾಡೇನಿ ಅಂತ ಯಾರು ಹೇಳಿದ್ರು?
ಯಾರು ಹೇಳಿಲ್ಲ, ಹೆಂಗ ಬರ್ತತ್ ಕೇಳಕತ್ತೀನಿ ನಾನು ನಿನ್ನ.
ಸಾಹೇಬ್ರ, ತಾಯಿನ ನನಗ ಎದ್ದು ಕೊಟ್ಟಾಳ.
ಹಾ,
ಏನು ತಾಯಿನ ಎದ್ದು ಕೊಟ್ಟಾಳು?
ತಾಯಿ ಕಾಲ್ ಬಂದವ್ರಿ, ತಿರ್ಗಾಡ್ಕೊತ ಹೋಗಿ ಕೊಟ್ಟಾರ್ರಿ.
ಹ್ಞೂ, ಆಕಿ ವಾಕಿಂಗ್ ಮಾಡಕ್ ಹೋಗ್ಕಳ, ನೀನ್ ನೋಡಕ್ ಹೋಗಿರ್ಬೇಕಂತ ತೆಕಿನ್.
ನೀವಿಬ್ರು ಒಳ್ಳೆ ಕುಡಿಯಲ್ರು.
ಏ ಪೂಜಾರಿ ಮೊದಲು ನಿನ್ನ ಅಣ್ಣಂಗೆ ಕಳ್ಸ್ಬೇಕಾಗೈತಿ.
ಹಾ,
ತಾಯಿ ಮುಗಿನಾಗ ನಿನ್ನ ಹೆಂಗ ತೊಡಗಾಯ್ತು ಏನಾಯ್ತು ಕರೆಕ್ಟ್ ಹೇಳ ನನಗಿಲ್ಲಿ.
ಏ ಹುಚ್ಚಪ್ಪ, ಒಬ್ಬ ತಾಯಿ ತನ್ನ ಮಗನಿಗೆ ಎದೆ ಹಾಲು ಕುಡಿಸ್ಬೇಕಾದ್ರ ತನ್ನ ಸೆರಗನ್ನು ಮರಿ ಮಾಡಿ ಹೆಂಗ್ ಕುಡಿಸ್ತಾಳಲ್ಲ, ಹಂಗ ಸೆರಗು ಮರಿ ಮಾಡಿ ಕೊಟ್ಟದ ನಿನಗೆ ಹೆಂಗ ಬಿಚ್ಚಿಲ್ಲ ನನ್ನ ಹುಚ್ಚ?
ಏನಪ್ಪ ಶರೀಫ್ ಸಾಹೇಬ್ರ, ಒಬ್ಬಾಕಿ ತಾಯಿ ಸೆರಗ ಮಾಡಿ ಎದೆ ಹಾಲು ಕುಡಿಸಿದ ನಿನಗ ನಂತ ಕೊಟ್ಟಾಳು.
ಹೌದೋ ಪೂಜಾರಿ.
ಇದನ್ನ ನಂಬಕನ? ಇವು ಮಾಡ ಪೊಲೀಸ್ ಮೇಲೆ ನಾನು ನಂಬ್ತೀನಿ. ಅಂದ್ರೆ ಏನ್ ಮಾತಾಡ್ತಿ ಅಂದ್ರ
ಏ ಕಿಮ್ಮತ್ತು ಕೊಟ್ಟು ಮಾತಾಡ್ಲಿ
ತಾಯಿ ಹಂಗ ನನ್ ತೆಗೆದು ಕೊಡ್ತಾಳ ಆಕಿ.
ಅದ ನಾವು.
ನಾ 20 ವರ್ಷ ಪೂಜೆ ಮಾಡೇನಿ, ಹಾ, ನನಗ ಒಂದು ಸ್ಕಂಟ ನೋಡಿಲ್ಲ ತಾಯಿ. ಹೆಂಗ ಕೊಡ್ತಾಳಪ್ಪ ಪಂಟ ನಿನ್ನ ಕೈಯಾಗ?
ಏ ಪೂಜಾರಿ, ತಾಯಿನ ಕೇಳದನ ನನ್ನೇನೆ ಕೇಳಕತ್ತೀವೋ?
ಹಾ
ಕೊಟ್ಟಕ್ಕೆ ಕೀಸ್ಕೊಂಡವನ ನಡಬರ್ಕ್ ನಿಂದೇನ.
ಸಾಹೇಬ್ರ, ಇವು ಹಂಗ ಮನ್ಯಾಗ ನೀವು ಒಂದ್ ತಗದ ಮಾಡೋಣ್ರಿ. ಇನ್ನು ಗುಡಿ ಕೀಲಿ ಹಾಕೊಂಡ್ರಿ ನೀವು.
ಹಾಕಂಗಾದ್ರ
ಗುಡಿ ಕೀಲಿ ಹಾಕಿದೀವಪ್ಪ ಅಂದ್ರೆ ತಾಯಿ ಹಂಗ ಎದ್ದು ಕೊಡ್ತಾಳ, ನಾವು ಕಣ್ಣಾರೆ ನೋಡೋದು.
ಹಾ
ಎಲ್ಲಾರು ಎದ್ದು ತಾಯಿ ಅಂತ ಕೊಡಿದ್ರೆ ಇವನು ಅದ್ದು ಒಯ್ಬೇಕ್ರೆ ಮತ್ತೆ ಒಟ್ಟ ಬಿಡಲ್ರಿ ಮತ್ತೆ.
ಆಯ್ತಾಯ್ತು. ಏ ಬಿಡಂಗಿಲ್ಲ.
ಹಾ, ಕೀಲಿ ಹಾಕೊಂಡು ಹಾಕತ್ತಂಗಪ್ಪ ಸಾಹೇಬ್ರ, ಎಲ್ಲ ಹಾಕಂತಂಗಪ್ಪ. ಆಯ್ತೆಲ್ಲ ಪದ್ಧತಿ ಮಾಡಿ.
ತಂದೆ ನೋಡಿದೆನ ತಂದೆ, ಇವತ್ತ ಎಂತ ಪರೀಕ್ಷೆಗೆ ನಾವು ಈಡಾಗ್ಬಿಟ್ಟಿವಿ. ದೈ ಭಿಕ್ಷಾಮೆ ಅಂತ ಅವತ್ತು ನಮ್ಗೆ ನತ್ತು ಕೊಟ್ಟ ಮಾಡಿ ಮಳ್ಳಿ ನಮ್ಗೆ ನತ್ತು ಕೊಡ್ತಿದ್ರ ಇವತ್ತ ನಮ್ಮಿಬ್ಬರು ತುಡುಗರು ಅಂತ ನಾವು ಅನಿಸ್ಕೋಬೇಕಾಗತ್ತದೆ. ಒಂದ್ ವೇಳೆ ಏನಾದ್ರೂ ತಾಯಿ ನಮಗ್ ನತ್ತು ಕೊಡ್ತಿದ್ರ ಈ ಶರೀಫ ಒಬ್ಬ ತುಡುಗ ಅಂತ ಅಣ್ಣವ್ರ ಕಡೆಯಿಂದ ನಾವೆಲ್ಲ ಅನಿಸ್ಕೋಬೇಕಾಗಿತ್ತಂತೆ. ಈ ತಾಯಿ ನಮಗ್ ಮರಳಿ ನತ್ತು ಕೊಡೋಳಿನ ತಂದೆ. ಗೋವಿಂದ ಗುರುನಾಥ, ನೀನೇ ಒಂದು ದಾರಿ ಕಾಣಿಸಪ್ಪ ಇದಕ್ಕೆ.
ಹಾ ಸಾಹೇಬ್ರ, ಕಿರಿಕೆ ತೋರಿದ್ರೆ ಇಟ್ಕೋರಿ.
ಮಾಡ್ಕೊಂಡಿರ್ಬೇಕು.
ಏ ಆಯ್ತಲ್ಲ.
ಮಕ್ಕಳು ಯಾವತ್ತು ತಾಯಿ ಮೇಲೆ ಅಪನಂಬಿಕೆ ಇಡಬಾರದು.
ಅಂದ್ರೆ ಏನು ತಂದೆ?
ಮಳೆ ತಾಯಿ ಹತ್ರ ನತ್ತು ಕೇಳಿದ್ರೆ ಕೊಡುವಲೇನು ತಂದೆ? ಮಗ ಮಕ್ಕಳ ಬೇಕಾದ್ರ ತಾನ ಎದ್ದು ಬಂದು ಕೊಡ್ತಾಳ. ಅಕ್ಕಿ ಮಕ್ಕಳಾಗುವ ಅರ್ಹತಿ ನಮ್ಮಲ್ಲಿ ಇರ್ಲಿಕ್ಕಂದ್ರೆ ನಾವ್ಯಾಕೆ ಬದುಕಬೇಕು? ಎಂದಕ್ಕೆ ಪಾದಕ ಈ ತಲೆ ಬಡದ ರಕ್ತದ ಅಭಿಷೇಕ ಮಾಡಿದ್ರ ಆಯ್ತಲ್ಲ. ಮಕ್ಕಳು ಬೇಕಾದ್ರ ಕೊಡ್ತಾಳ, ಇಲ್ಲಿದ್ರ ರಕ್ತದ ಅಭಿಷೇಕ ಮಾಡಿಸ್ಕೊತಾಳ.
ಆ?
ಆಗ್ಲಿ ತಂದೆ, ನೀನು ಹೇಳೋ ಮಾತನ್ನ ಕೊನೆ ಮಾತಾಗಲಿ. ಯವ್ವ ತಾಯಿ ಆದಿಶಕ್ತಿ ದ್ಯಾಮವ್ವ, ಇವತ್ತ ನಿನ್ನ ಮಕ್ಕಳ ಬೆಳಕು ಇನ್ನ ಈ ಭೂಮಿ ಮೇಲೆ ಹರಳಿ ಅನ್ನೋ ಆಸೆ ನಿನಗಿದ್ರ ಎಲ್ಲರೂ ಸನ್ಮುಖದಾಗ ಎದ್ದಾರ ನಂಗೆ ಮೊದಲು ಹಂಗ ನಂತ ಕೊಟ್ಟಿಲ್ಲ, ಹಂಗ ನಿನ್ನ ಕೈ ಒಳಗೆ ನಂತಿಡ. ಮತ್ತ ನಿನ್ನ ಮಕ್ಕಳು ಇವತ್ತು ರಕ್ತ ನೋಡ್ಬೇಕನ್ನೋ ಆಸೆ ನಿನಗಿದ್ರ ನೀ ಹೆಂಗ ಕಟ್ಟಿಗೆ ಮೂರ್ತಿ ದ್ಯಾಮವ್ವ ಕುಂತಿಯಲ್ಲ ಅಲ್ಲೇ ಹಂಗ ಕುಂತ ಬಿಡ. ಈ ಮಕ್ಕಳ ಬದುಕಿಸ್ಬೇಕನ್ನೋ ಆಸೆ ನಿನಗಿದ್ರ ಎಲ್ಲರೂ ಸನ್ಮುಖದಾಗ ಎದ್ದು ನತ್ಕೊಡು. ಈ ಮಕ್ಕಳ ಬುರು ಕಳಿಬೇಕನ್ನೋ ಆಸೆ ನಿನಗಿದ್ರ ಅಲ್ಲೇ ಕಟ್ಟಿಗೆ ದ್ಯಾಮವ್ವ ಹಂಗ ಕುಂತ ಬಿಡ. ಎರಡು ನಿರ್ಧಾರ ನಿನ್ನ ಕೈ ಒಳದಳ. ಓಂ ನಮಃ ಶಿವಾಯ.
ತಂದೆ, ನಾವು ತಾಯಿನ ಭಕ್ತಿಯಿಂದ ಬೇಡಿದಕ್ಕಾಗಿ ಮತ್ತೆ ಎಲ್ಲರ ಸನ್ಮುಖದಾಗ ಎದ್ದ ನಮ್ಮ ಕೈ ಒಳಗೆ ನಂತಿಟ್ಟಾಳ. ಇದು ನಮಗ ಅವಶ್ಯಕತೆ ಅಲ್ಲ. ಇಲ್ಲೆಲ್ಲ ಕುಂತಾರಲ್ಲ ಈ ಸಾಹೇಬರಿಗೆ ನಂತು ಕೊಟ್ಟು ಬಿಡ್ತಂದೆ.
ಸಾಹೇಬ್ರ, ದ್ಯಾಮೋಡ್ ಮೂಗಿನ್ಯಾಗ ಹಾಕಿದ್ದ ಮೂಗುತಿ ಇದ ಹೌದಲ್ಲ?
ಹೌದ್ರಿ, ಇದೈತಿ.
ಮತ್ತಿದ ತುಡುಗಾಗಿತ್ತೆ ಅಂತ ಹೇಳಿದ್ರೆ
ಇಲ್ಲಿ ಅದ ನೋಡ್ರಿ, ಕಲಾಲ ಪರ್ಸಾಪನ ಅಂಗಡಿಯಾಗ 3 ರೂಪಾಯಿ ಒತ್ತಿ ಇಟ್ಟಿದತ್ರಿ, ಬಿಡಿಸ್ಕೊಂಡ್ ಬಂದ ಇವು ಓದಿಟ್ಟಿದ್ದ ಕೇರಿಂದ ಹೇಳಿದ್ರಿ ನಿಮಗೆ. ಅದಕ್ಕಾಗಿ ಊರ್ ಪಂಚರೆಲ್ಲ ಕೂಡಿ ಕೇರಿಂದ ಹಿಂಗಾಗೈತೆ ಅಂತ ಹೇಳ್ರಂತೆ ನಾವು ಬಂದೀವಿ, ಎನ್ಕ್ವೈರಿ ಮಾಡ್ಬೇಕಂತ.
ಸಾಹೇಬ್ರ, ನೀವು ನಿಮ್ಮ ಪಾಲಿನ ಕರ್ತವ್ಯ ಮಾಡಿ. ಪೂಜಾರಿ
ಹಂಗೆ ಹೆಂಗ ನಿಂತ ನೋಡ್ರಿ ಹೆಂಗ.
ಹ್ಯಾಂಗ ಗೊತ್ತಿರ್ಬೇಕ್ರಿ ಅದನ್ನ.
ಕಿವುಡ ಪೂಜಾರಿ.
ಯಪ್ಪ ಎಲ್ಲಿದ್ದ ನೋಡ
ಮಕ್ಕೊಂದಾನ ಡಕ್ ಮ್ಯಾಗ ಮಕ್ಕೊಂದಾನ.
ಅಡಿಗೆನ್ ಹಕ್ಕಿಗಿತ್ಲೆ
ಸೌಂಡ್ ಡಕ್ ಮ್ಯಾಗ ಮಕ್ಕೊಂದಾನ.
ಯಪ್ಪ, ಬಡಿಗನ್ ಹಕ್ಕಿರ ಮಾಡು, ಇಲ್ಲಿ ಹಕ್ಕಿರ ಮಾಡ.
ಹೌದಿಲ್ಲೋ?
ಏನಪ್ಪ
ಅಲ್ಲಿ ನತ್ತ ಕೊಡತ್ತಾರ ನೋಡ.
ಹಾ ಸಾಹೇಬ್ರ, ಕೀಲಿಕಾಯಿ ಕೊಟ್ಟಿರ ಮತ್ತೆ
ಏ ಕೀಲಿಕ ಇಲ್ಲೇ ಐತಿಲೇ ಪೂಜಾರಿ.
ಇಲ್ಲೇ ಐತ್ರಿ.
ಹೌದ್ ಮತ್ತ
ಅಂದ್ರೆ ತಾಯಿನ ಎದ್ದು ನಂತ ಕೊಟ್ರ ಅಂದಂಗೈತ್ರಿ.
ಹೋಟೆಲೆಲ್ಲ ನಾವ ನೋಡಿದೀವಿ.
ಯಪ್ಪ ಸಾಹೇಬ್ರ, ಇವ್ರು ದೊಡ್ಡ ಪವರ್ ಪುರುಷರು ಕಾಣ್ತಾರ. ಯಾಕಂದ್ರ ತಾಯಿ ಎದ್ದು ನಂತ ಕೊಟ್ಟ ಅಂದ್ರ ನನಗೆ ವಿಚಿತ್ರ ಆಗೈತ್ರಿ. ಯಾಕಂದ್ರೆ 20 ವರ್ಷ ಆತ್ರಿ ಪೂಜೆ ಮಾಡಿ, ಒಂದು ದಿವ್ಸನು ನನಗೇನು ಕೊಟ್ಟಿಲ್ರಿ ಆಕಿ.
ನೀನು ಕೊಡ್ತೀಯಲ್ಲ ನೀನ ಮಂದಿಗೆ, ಯಾಕೆ ನೀನು ಕೊಡ್ಬೇಕು?
ಏನ ಕೊಡ್ತೀನಿ
10 ರೂಪಾಯಿ ಕೊಟ್ರ ಪ್ರಸಾದ್ ಚೀಟಿ ಕೊಡೋದು, 50 ರೂಪಾಯಿ ಕೊಟ್ರಂದ್ರೆ ಜಗಲಿಗೆ ಹೋಗಿ ನಿಂಬಿಕಾಯಿ ಹಚ್ಕೊಂಡ್ ಬಂದಿದ್ರೆ ಮನ್ಯಾಗ ಕಟ್ಟ.
ಹಾಂ ಹಾಂ, ನಾವು ಕಟ್ಟತ್ತೆ ಹೇಳ್ತೀವಿ ಕರೆ ಐತಿ.
ನಿರ್ಮಲ ಭಕ್ತಿಯಿಂದ ಮನಿ ಭಕ್ತಿಯಿಂದ ಗುಡಿಗೆ ಬಂದ ಭಕ್ತರಿಗೆ ಏನೈತಿರಿ? ಗದಲ ಮಾಡಬೇಡ್ರಿ, ಹೊಲಸು ಮಾಡಬೇಡ್ರಿ, ನಡ್ರಿ ಹೊರಗೆ.
ಯಾವ್ದು ರೊಕ್ಕ ಕೊಡ ಸುಮ್ಮ ಬಂದಿರ್ತಾರೆ ಅವ್ರ.
ಕೈ ನೋಡು ಭಕ್ತರು, ಭಕ್ತಿ ನೋಡು ಭಕ್ತರು ಅಲ್ಲ ನೀವು. ಬಂದ ಭಕ್ತರ ಕೈ ನೋಡವ್ರು ನೀವು. ಯಾರ್ಯಾರು ಎಟ್ಟೆಟ್ಟು ಕೊಡ್ತಾರ ಅದ್ರ ಮೇಲೆ ನಿಮ್ಮ ಪೂಜೆ ತೆಗಿತಾರ.
ಹಾಂ ಹೌದು ಹೌದು, ಕರೆ ಐತ್ರಿ. ಕಾಮ್ಗ ನಿಂಬಿಕಾಯಿ ಕೊಡ್ದು ಮನೆ ಕಳಿಸ್ತು, ಕಾಮ 101 ಕೊಟ್ರೆ ಒಂದು ಒಂದು ಕೊಡಿದ್ರಿ, 500 ಕೊಟ್ರೆ 5 ಕೊಟ್ಟು ಕಳಿಸ್ತಾರೆ ಅವ್ರು.
1000 ಕೊಟ್ರೆ ಕುಂಬಳಕಾಯಿ ಕೊಡವ್ರು ನೀವು.
ಹಾಂ
ಅಂತವ್ರೆಲ್ಲ ಕೂಡಿ ಹೆಂಗ್ರ ಉದ್ಧಾರ ಆಗ್ತಾರ? ಆಯ್ತು, ಕೈಗೆ ಹಾಕಿ ಬಿಡು, ತಗೋಗಿ.
ಅಲ್ರಿಪ್ಪ, ನೀವು ದೊಡ್ಡ ಪವಾಡ ಪುರುಷರದ್ರಿ. ನಮ್ಮ ಪೊಲೀಸ್ ಸ್ಟೇಷನ್ದಿಂದ ನಿಮಗೆ ಏನಾದರೂ ಸಹಾಯ ಸರ್ಕಾರ ಬೇಕಾಗಿದ್ರು ದಯವಿಟ್ಟು ನಮ್ಮನ್ನು ಕೇಳ್ರಿ, ದಯವಿಟ್ಟು ನಡೆಸ್ಕೊಡ್ತೀವಿ.
ಯಪ್ಪ, ಏನ್ ಈ ಊರ ಮುಂದಿನೂರು ಹೊತ್ತೇರಿದ್ರ ನಾವ ಎಲ್ಲಿರ್ತೀವಂತ ನಮಗ ಗೊತ್ತಿಲ್ಲ. ನಿಮ್ಮಿಂದ ನಮಗ ಸಹಾಯ ಬೇಕ. ನೀವು ಸಹಾಯ ಮಾಡಬೇಕಾದ ಜನರಿಗೆ ಸಹಾಯ ಮಾಡಿ, ರಕ್ಷಣೆ ಕೊಡಬೇಕಾದವ್ರಿಗೆ ರಕ್ಷಣೆ ಕೊಡಿ.
ಆಯ್ತು ರೀಪ್ಪ, ಬರ್ತೀರಿಯಪ್ಪ.
ಓಂ ನಮಃ ಶಿವಾಯ.
ಇದ ದೊಡ್ಡದಾದ ಮರ ಐತಿ.
ಶರೀಫ, ಈ ಗುಡಿಗೇರಿ ದ್ಯಾಮವ್ವ ನಮಗೆ ದಾರು ಕುಡಿಯಾಕ ನಂಬಿ ಕೊಟ್ಟ ಊರಿಗೆ ಹೇಳ್ಬಿಟ್ಟಳಲ್ವ ಈಕಿ.
ಹೌದು ತಂದೆ, ಮರಿ ಮಾಡಿ ಕೊಟ್ಟಂಗ್ ಮಾಡಿ ಇವತ್ತು ನಮ್ಮನ್ನ ಎಲ್ಲರ ಮುಂದೆ ಅಬ್ರು ಕಳಿಬೇಂಗ್ ಮಾಡ್ಯಾರ ತಂದೆ.
ಈಕೆ ಅವ್ವ ಶರಗ ಮುಚ್ಚಿ ಮನೆ ಕುಡಿಸ್ತಾಳಂತ ತಿಳ್ಕೊಂಡಿದ್ದೀವ.
ಹೌದು ತಂದೆ,
ನಮಗ ದಾರುಕ ನಂಬ್ತಿ ಕೊಟ್ಟ ಊರಿಗೆ ಪಬ್ಲಿಕ್ ಮಾಡ್ಯಾಳಂದ್ರೆ ಈಕಿನ ಹೆಂಗ ಬಿಟ್ಟು ಹೋಗುದ ಇದು?
ಹಿಂಗ ಬಿಟ್ಟು ಹೋಗುದ್ ಬೇಡ ತಂದೆ. ಈಗೀಗ ಬೆಂಕಿ ಹಚ್ಚಿ ಈಗಿದ ಬೆಂಕಿ ಒಳಗ ನಾವು ಚಿಲಿಮಿ ಸೇದಿ ಹೋಗೋಣ ತಂದೆ.
ಹೌದು, ಈಕೆಗೆ ಬೆಂಕಿ ಹಚ್ಚಿ ಸುಟ್ಟು ಬಿಡೋಣ ಈಕಿನ.
ಹೌದು ತಂದೆ.
ಎಂದ ನವಲಗುಂದ ನಾಗಲಿಂಗ ಬಂದಿ ಊರಿಗೆ ದರ್ಶನ ಕೊಡ್ತಾನಲ್ಲ, ಅಂದ ಈಕಿ ಗರ್ಭದ ಗುಡಿ ಬಾಗಿಲು ತೆರಿಬೇಕ.
ಅಂದಿನವರೆಗೆ ಈಕೆ ಹೊರಸಲ್ಕ ಪೂಜೆ ಆಗ್ಲಿ ತಂದೆ.
ಕುಂಕುಮ ಬತ್ತಿ ಭಂಡಾರ ಕಂಡಿರಬಾರದ,
ಹೂವ ಪತ್ರಿ ಕಂಡಿರಬಾರ್ದ.
ಅಲ್ಲಿ ತನಕ ಈಕೆ ಹೊರಸಲ ಪೂಜೆ ಆಗಿರ್ಬೇಕ.
ಹಾಗಾದ್ರೆ ಮತ್ತೆ ನಡಿ ತಂದೆ, ಈಗೀಗ ಬೆಂಕಿ ಹಚ್ಚಿ ಬಿಡೋಣ.
ತಗೊಂಡು ಬಿಡ.
ಆಯ್ತಪ್ಪ, ನಾವು ಹೋಗ್ತೀವಿ ನಮ್ಮ ಊರಿಗೆ.
ನಿನಗೇನು ಬೇಕಾಗೈತೆ?
ತಂದೆ ನೀವು ಇಟ್ಟು ಪವಾಡ ಮಾಡ್ತಿರೋದು ನನ್ನ ಕನಸಿನಾಗ ನೆನೆಸ್ಕೊಂಡಿಲ್ಲ ನೋಡ್ರಿ. ನಾ ಏನ್ರ ಮಾತಾಡಿ ತಪ್ಪಾಗಿತ್ತ ನನ್ನ ಕ್ಷಮಿಸ್ರಿ,
ಎಮ್ಮಸ್ಸು
ಕ್ಷಮೆ ಮಾಡ್ರಿ.
ಕ್ಷಮೆ ಮಾಡ. ಆಯ್ತು, ಎಲ್ಲಾರ್ಗಿ ವಾದಿಸತ್ತಿನ ಒಳ್ಳೇದು ಮಾಡತಿ. ಜೈ ಜಗದೀಶ್, ಜೈ ಜಗದೀಶ್. ದುರ್ಗಾ ಪರಮೇಶ್ವರಿ. ಇವತ್ತ ಯಾಕೋ ಮನಸ್ಸ ಮನೆಯಾಗ ಒಲ್ಲೆ ನಾಕತಿ, ಹಕ್ಕಿ ಗೂಡು ಬಿಟ್ಟ ಹಾರಬೇಕನ್ನಾಕತಿ. ಹೌದಾ? ಎಷ್ಟಂತ ಇದರಾಗ ವಾಸ ಆಗಿರ್ಲಿ ಅಂತ ಹೇಳಕತ್ತೈತಿ. ಜೀವ ಆತ್ಮ ಇಬ್ಬರು ಗೆಳೆಯರ, ದೇಹ ಜೀವ ಎರಡು ಆತ್ಮೀಯ ಗೆಳೆಯರ. ಇಬ್ಬರು ಹೊಂದಾಣಿಕೆಯಾಗಿರೋ ತನಕ ಸಾಕಾಗಂಗ ಬೇಕಾಗಂಗ ಪ್ರೀತಿ ಕೊಡ್ತಾರ. ಇಬ್ಬರಿಗೆ ನ್ಯಾಯ ಬಂತಂದ್ರ ಮರುಣಾನು ನ್ಯಾಯಾಧೀಶರು ಬಂದ ಬಗೆಹರಿಸಿ ಬಿಡ್ತಾರ. ಗೊತ್ತಾಗಿತ್ತು ನನಗ. ಮರುಣ ಅನ್ನು ನ್ಯಾಯಾಧೀಶ ಬಂದ ಜೀವ ದೇಹದ ಗೆಳತ್ಯಾನ ದೂರ ಮಾಡ್ಬೇಕನ್ನಕತ್ತ. ಬಂದವ್ರು ಎಷ್ಟು ದಿವಸ ಇಲ್ಲಿ ಇರ್ಬೇಕ? ಬಂದಲ್ಲ ಒಂದು ದಿವಸ ಹೋಗ್ಬೇಕಲ್ಲ. ಆ ಸಂತಿಗೆ ಬಂದವ್ರು ಎಷ್ಟೊತ್ತಕ ಇರ್ತಾರ. ಬಾಡು ಖಾಲಿ ಆದ್ಮೇಲೆ ತಟ್ಟಿ ಜಾಡಿಸ್ಕೊಂಡು ಹೋಗಾಕ ಬೇಕ. ಹಂಗ ಬಂದದಿ.
ಬರ್ತೀನಿ ಬಾ ಅಂದಾಗ ಆದ್ರೇನ ಒಳ್ಳೇದು, ಕರಿಯವ್ರ ಬೆನ್ನೈತಿ. ಅದಕ್ಕೆ ಬರ್ತೀನಿ ತಡ್ಕೊ.